ಬಾಬಾ ಸಾಹೇಬ್ ಅವ್ರಿಗೆ ಅಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಂಥ ವಿಚಾರವಾಗಿ ನಾವು ಇಲ್ಲಿ ಬಂದು ಪ್ರತಿಭಟನೆ ಮಾಡೋಕ್ಕೆ ಮುಂದಾಗಿದ್ದೇವೆ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇವತ್ತು ಏನು ಫೆಸ್ಟಿವಲ್ ಇದೆ, ಆ ದಿನಾಚರಣೆ, ಸ್ವಾತಂತ್ರ್ಯ ದಿನಾಚರಣೆ ಅಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಹಾರ ಹಾಕದೆ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಒಂದು ಇದಾಗಿ ಕೀಳಾಗಿ ನೋಡಿ ಈ ಸರ್ಕಾರ ತುಂಬ ಅಡಿ ಮಟ್ಟದಲ್ಲಿ ನಮ್ಮನ್ನ ಕೀಳಾಗಿ ನೋಡ್ತದೆ. ನಮ್ಮ ದುಡ್ಡನ್ನ ನಮ್ಮ ಸ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ದುಡ್ಡನ್ನ ತಿಂದು, ನಮ್ಮ ದುಡ್ಡನ್ನ ತಿಂದು ಎಲ್ಲ ತಿಂದು ಇವರು ನಮ್ಮ ನಮಗೆ ಅವಮಾನ ಮಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡಿ ಈ ಸರ್ಕಾರ ನಡ್ಸ್ಕೊಂಡು ಬರ್ತಾರೆ. ಆದರೆ ಈ ಸರ್ಕಾರನ ಖಂಡಿಸಿ ನಾವು ಹೋರಾಟ ಮಾಡೇ ಮಾಡ್ತೀವಿ. ಹೋರಾಟ ಮಾಡಿ ಮುಂದಿನ ಮುಂದಿನ ದಿನಗಳಲ್ಲಿ ಇವರ ಸೋಲೆ ಸೋಲಿಸ್ತೀವಿ. ಮುಂದಿನ ದಿನ ಸೋಲೆ ಸೋಲ್ತೀವಿ. ಮುಂದಿನ ದಿನ ಹೆಚ್ಚೆ ಈ ಕಾ- ಕಾ- ಕಾಂಗ್ರೆಸ್ ಸರ್ಕಾರನ ಸೋಲಿಸಿ ಮತ್ತೆ ಯಾವುದೇ ಇದು ಇತರ ಪಕ್ಷಗಳು ಈ ಥರ ಮಾಡ್ದಂಗೆ ನಾವು ಹೋರಾಟ ಮಾಡ್ತೀವಿ. ಮಾಡಿ ಇವ್ರನ್ನ ಸೋಲೆ ಸೋಲಿಸ್ತೀವಿ. ಇದಕ್ಕೆ ನಾವು ಖಂಡನೆ ತಿಳಿಸ್ತೇ ತಿಳಿಸ್ತೀವಿ. ಅದರಿಂದ ಜೈ ಭೀಮ್, ಜೈ ಸಂವಿಧಾನ.